ಗಲಭೆ ಬಗ್ಗೆ ಏನ್ ಹೇಳ್ತೀರಪ್ಪ ಇಲ್ಲ ಆಗ ಮಕ್ಕಳ ಗಲಭೆ ಆಗ್ಬಾರ್ದು ಗಲಾಟೆ ಹನ್ನೊಂದು ಬಂದಿದ್ದೇನೆ ಕಂಟ್ರೋಲ್ ಆಗ್ಬೋದಿಂಗೇನು ಸಮಸ್ಯೆ ಈಗ ಹೇಳ್ತಾರೆ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಒಂದು ಮುಂದುವರ್ಗವನ್ನು ಹೂಲೈಕೆ ಮಾಡಿದಂತ ಪರಿಣಾಮ ಈ ರೀತಿ ಗಲಭೆಗಳು ಆಗಲಿಲ್ಲ ಇಂತಹ ಹೇಳಿಕೆಗಳು ಇಂತಹ ಸರ್ಕಾರ ಸರ್ಕಾರ ಗೆರಿದ್ದ ಸರ್ಕಾರ ಜೀರಿದ್ದೇನೆ ಸರ್ಕಾರದ ಪಾತ್ರ ಇದೆ ಕೇಂದ್ರದ ಮಂತ್ರಿ ಇಟ್ಕೊಂಡು ಎರಡು ಬಾರಿ ಮಾ ಮುಖ್ಯಮಂತ್ರಿ ಆಗ್ತೀವಿ ಅವ್ರು ಹೇಳೋದಾಯ್ತಾರೆ ಈ ಥರ ರಾಜಕಾರಣಿಗಳು ಹೇಳಿಕೆಯಿಂದಲೇ ಈ ಥರ ಗಲ್ಬೆಗಳು ಆಗೋದು ಘಟ್ಟೆಗಳು ಎಲ್ಲೋ ಹಬ್ಬಬಾರ್ದು ನಮಗೆ ನೋವಾಗಿದೆ ಈ ಘಟನೆ ಆಗಿದ್ದು ಎಲ್ಲ ಒಂದು ಕಡೆ ನೋವಾಗಿದೆ ನಾನೆಲ್ಲರೂ ಒಂದೇ ಒಂದು ನಮ್ಮ ಪ್ರೊಸೆಷನ್ ಆಗಿದೆ ನಮ್ಮ ಡೈಲಿ ರೋಡ್ ಡಿಜೆ ಹಳ್ಳಿ ಸರ್ವಜನಗರ ಮೇಲೆ ಡಿಜೆ ಎಲ್ಲ ಸ್ವತಃ ನಮ್ಮ ಮಸೀದಿ ಗುರಿಗಳು ಗುರುಗಳು ಸೇರಿ ಆ ವೆಲ್ಕಮ್ ಮಾಡಿದ ಪ್ರೊಸೆಷನ್ ಕಳಿಸೋ ನಮ್ಗೆ ಅದು ಬೇಕಾಗಿರೋದು ನಾವೆಲ್ಲ ಹಬ್ಬಗಳು ಎಲ್ಲ ಸೇರ್ ಮಾಡ್ಬೇಕಾಗಿರೋದು ನಾವು ಗಣೇಶ ಹಬ್ಬ ಇರಲಿ ಗಾದಿ ಹಬ್ಬ ಇರಲಿ ರಂಜಾನ್ ಹಬ್ಬ ಇರಲಿ ಬಕ್ರೀದ್ ಹಬ್ಬ ಇರಲಿ ಕ್ರಿಸ್ಮಸ್ ಇರಲಿ ಎಲ್ಲ ನಮ್ಮ ಹಬ್ಬಗಳು ಇವೆ ಸರ್ ನಾವೆಲ್ಲ ಸೇರ್ ಮಾಡ್ಬೇಕು ಜಾತಿ ಬೇರೆ ಮಾಡಬಾರ್ದು ಈ ತರ ರಾಜಕಾರಣಿಗಳು ಇಂದ ತರ ಗರ್ಭಿಗಳು ಆಗ್ಬಾರ್ದು ಅಂತ ಗಣೇಶ ಹಬ್ಬ ಯಾರ್ದು ನಮ್ದು ಬಕ್ರೀದ್ ಹಬ್ಬ ಯಾರ್ದು ನಮ್ದು ಕ್ರಿಸ್ಮಸ್ ಹಬ್ಬ ಯಾರ್ದು ನಮ್ದು ನಾವೆಲ್ಲ ಸೇರ್ ನಾವು ನಾವೆಲ್ಲ ರಾಜಕಾರಣಿಗಳು ನಾವು ಮುಂದ್ ಬರ್ಬೇಕಾಗಿರೋದು ಈ ತರ ಹೇಳಿಕೆ ಕೊಡಬೇಕಾಗಿಲ್ಲ ಈ ತರ ಹೇಳಿಕೆ ಕೊಡೋದಿಲ್ಲ ನಾವು ಬಂದು ಎಲ್ಲ ಹಬ್ಬದಲ್ಲಿ ನಾವು ನಿಂತ್ಕೊಂಡು ನಾವೆಲ್ಲ ಆಚರಿಸ್ಬೇಕು ನಾವು ಗಣೇಶ ಹಬ್ಬ ನಾವು ಆಚರಿಸಲ್ವಾ ನಾವು ಉಗಾದಿ ಹಬ್ಬ ಆಚರಿಸಲ್ವಾ ಹಾಗಾಗಿ ಎಲ್ಲ ಹಬ್ಬ ನಮ್ಮ ಹಬ್ಬಗಳು ನಮ್ಮ ಹಬ್ಬಗಳು ಗಟ್ಟೆ ಆಗ್ಬಾರ್ದಾಗಿದ್ದು ಗಟ್ಟೆ ಆಗಿದ್ದು ನಮಗೂ ನೋವು ಬಿಜೆಪಿಯರಿಗೆ ರಾಜಕೀಯ ಬಿಟ್ಟು ಏನಿದೆ ಹೇಳಿ ರಾಜಕೀಯ ಬಿಟ್ಟಿ ಅವ್ರು ಯಾವ ತರ ಏನಾರು ಮಾಡಿದ್ದಾರೆ ಬರೆಯವ್ರಿಗೆ ರಾಜಕೀಯ ಎಲ್ಲದಲ್ಲೂ ಸಣ್ಣ ಇನ್ಸಿಡೆಂಟ್ ಏನಿ ಗೊಪ್ಪ ಆಯಿತು ಅಂತ ನೋವು ಪಟ್ಕೊಳ್ಳೋದು ಬಿಟ್ಟು ಈ ಥರ ಅವರು ಅದರಲ್ಲಿ ರಾಜಕೀಯ ಲಾಭ ತೊಡಗ ನೋಡ್ತಾರೆ ನನ್ನ ಜೊತೆ ಇದ್ದವರು ನನ್ನಿಂದ ಇದ್ದವರು ಈ ರೀತಿ ನನಗೆ ಬುದ್ಧಿವಾದ ಹೇಳಕ್ಕೆ ಪಡ್ತಿದ್ದಾರೆ ಅನ್ನುವಂಥದ್ದು ಯಾರು ಬುದ್ಧಿವಾದ ಹೇಳ್ತಾರೆ ನಾನು ಒಳ್ಳೆ ಮಾತು ಹೇಳ್ತಾರೆ ಒಬ್ಬ ಮಾಜಿ ಮುಖ್ಯಮಂತ್ರಿ ಇರೋರು ಆತರ ಹೇಳಿಕೆ ಏನಾದ್ರು ಕೊಡ್ತಾರೆ ಯಾರನ್ನ ನಾನು ಎರಡು ಬಾರಿ ಮುಖ್ಯಮಂತ್ರಿ ಆಗಿರೋರು ಕೇಂದ್ರದ ಮಂತ್ರಿ ಆಗಿದ್ದಾರೆ ಅವರು